ಹೆದ್ದಾರಿ 50ರಲ್ಲಿ ಸಂಭವಿಸುವ ಅಪಘಾತಗಳ ಸಂದರ್ಭದಲ್ಲಿ ತಕ್ಷಣವೇ ಗಾಯಗೊಂಡವರನ್ನು ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆ ನೀಡುವ ಮೂಲಕ ಹಲವರ ಪ್ರಾಣ ಉಳಿಸುವ ಹೆದ್ದಾರಿ ಸಹಾಯಕರ ನಿಸ್ವಾರ್ಥ ಸೇವೆ ಶ್ಲಾಘನೀಯವಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಬಿಎಲ್ ಶ್ರೀಹರಿಬಾಬು ಹೇಳಿದರು. ನಗರದ ಜಿಲ್ಲಾ ಪೊಲೀಸ್ ಕಚೇರಿ ಸಭಾಂಗಣದಲ್ಲಿ ಜಿಲ್ಲಾ ಪೊಲೀಸ್ ಇಲಾಖೆ ಮತ್ತು ಸಾರಿಗೆ ಇಲಾಖೆಯ ಸಹಯೋಗದಲ್ಲಿ ಶುಕ್ರವಾರ ನಡೆದ ರಸ್ತೆ ಸುರಕ್ಷತಾ ಮಾಸಾಚರಣೆ ಸಡಕ್ ಸುರಕ್ಷಾ ಜೀವನ ರಕ್ಷಾ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ರಾಷ್ಟ್ರೀಯ ಹೆದ್ದಾರಿ 50ರಲ್ಲಿ ಸಂಭವಿಸುವ ಅಪಘಾತಗಳ ಸಂದರ್ಭದಲ್ಲಿ ಹೋಟೆಲ್, ಡಾಬಾ ಮಾಲೀಕರು, ಹೈವೇ ಪೊಲೀಸರು, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಸಿಬ್ಬಂದಿ ಮತ್ತು ಮುನಿರಾಬಾದ್ನಿಂದ ಆಲೂರುವರೆಗೆ ಗ್ರಾಮಸ್ಥರು ಗಾಯಗೊಂಡವರನ್ನು ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆ ಕೊಡಿಸುವುದರಲ್ಲಿ ಮಹತ್ವದ ಪಾತ್ರ ವಹಿಸುತ್ತಿದ್ದಾರೆ. ಯಾವುದೇ ನಿರೀಕ್ಷೆ ಇಲ್ಲದೆ ಸೇವೆ ಸಲ್ಲಿಸುವ ಇವರು ನಿಜಕ್ಕೂ ಶ್ಲಾಘನೀಯ ಅರ್ಹರು ಎಂದು ಎಸ್ಪಿ ಪ್ರಶಂಸಿಸಿದರು. ಸಮಾರಂಭದಲ್ಲಿ ಮಾತನಾಡಿದ ಅವರು, ಯಾರಿಗಾದರೂ ಅಪಘಾತ ಸಂಭವಿಸಿದರೆ ಅದನ್ನು ನಿರ್ಲಕ್ಷ್ಯ ಮಾಡದೆ ತಕ್ಷಣವೇ ಸಹಾಯ ಮಾಡುವ ಕೃತ್ಯ ಮೌಲ್ಯಯುತವಾಗಿದೆ. ಹೆದ್ದಾರಿಯಲ್ಲಿ ವಾಹನಗಳ ಸಂಖ್ಯೆಯೊಂದಿಗೆ ಅಪಘಾತಗಳ ಪ್ರಮಾಣವೂ ಹೆಚ್ಚುತ್ತಿದೆ. ಇವುಗಳನ್ನು ತಡೆಯಲು ಕಾನೂನು ಪಾಲನೆ ಕಡ್ಡಾಯ. ಅತಿ ವೇಗದ ಚಾಲನೆ ಅಪಘಾತಗಳಿಗೆ ಪ್ರಮುಖ ಕಾರಣವಾಗುತ್ತಿದ್ದು, ಇದನ್ನು ನಿಯಂತ್ರಿಸಲು ಎಲ್ಲರೂ ಸಹಕರಿಸಬೇಕೆಂದು ಕರೆ ನೀಡಿದರು.
ವಿಶೇಷತೆಗೂ ಕೂಡ ಕೆಲವು ಒಳಪಟ್ಟು ಆಕ್ಸಿಡೆಂಟ್ಸ್ಗಳು ಆಗ್ತಾ ಇರ್ತವೆ. ಕೆಲವು ಕಡೆ ನೀವೊಂದು ಅನಾಲಿಸಿಸ್ ಮಾಡ್ತೀವಿ ನಾವು ಸಾಕಷ್ಟು. ನೋಡಿ, ಇದು ಸಿಂಪಲ್ ಅನಾಲಿಸಿಸ್. ಕೆಲವು ಪರ್ಟಿಕ್ಯುಲರ್ ಟೈಮ್ನಲ್ಲಿ ಆಕ್ಸಿಡೆಂಟ್ಸ್ಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. ಯಾವಾಗ ಅಂದ್ರೆ, ಅವಾಗ ಡಾಕ್ಟರ್ ಒಂದು ಪಾಯಿಂಟ್ ಹೇಳಿದ್ರು ನಿಮ್ಮೆಲ್ಲರೂ, ಅರ್ಲಿ ಮಾರ್ನಿಂಗ್. ಅರ್ಲಿ ಮಾರ್ನಿಂಗ್ ಅಲ್ಲಿ ನಾವು ಬರೀ ಕಲ್ಪನೆ ಮಾಡ್ಕೊಳೋದಲ್ಲ, ನಮ್ಮ ಕಲ್ಪನೆಗಳು ಬೇರೆ ಇರುತ್ತೆ. ಏನಂದ್ರೆ ಯಾರು ಆಕ್ಸಿಡೆಂಟ್ ಆದ್ರೂ ಬಾಯಿಗೆ ನೀರು ಹಾಕ್ಬಾರ್ದು. ರಾಂಗ್, ತಪ್ಪು ಮಾಡ್ತಿರ್ತೀವಿ ನಾವು, ನಮಗೆ ಗೊತ್ತಿಲ್ಲ. ಅದೇ ರೀತಿ ಈ ಆಕ್ಸಿಡೆಂಟ್ ಅಲ್ಲಿ ಕೂಡ ನಾವೇನಂದ್ರೆ ಬೆಳಗಿನ ಜಾವ ಯಾಕೆ ಅಂದ್ರೆ ಸುಮಾರು ಕಾರಣಗಳಿರುತ್ತೆ. ಮಂಜಿನ ದಟ್ಟಣೆ ಇರ್ಬೋದು, ಲೈಟ್ ನ ಕೊರತೆ ಇರ್ಬೋದು, ನಿದ್ದೆ ಇರ್ಬೋದು, ಬೇರೆ ಬೇರೆ ಕಾರಣಗಳಿಂದ ಕೂಡ ಆಕ್ಸಿಡೆಂಟ್ಸ್ಗಳು ಆಗೋ ಸಾಧ್ಯತೆಗಳು ಜಾಸ್ತಿ ಇದೆ. ಮತ್ತು ಲೇಟ್ ಈವ್ನಿಂಗ್ ನೋಡಿ, ಇದ್ರೊಳಗೆ ನೀವು ಸಂಖ್ಯೆಗಳು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಅವರ್ಸ್ಗೆ ನಾವು ಕ್ಯಾಲ್ಕುಲೇಷನ್ ಮಾಡ್ತೀವಿ. ಯಾವ ಈ ನಮ್ಮ ಚೌಹಾಣ್ ಅವರು ಅವಾಗಲೇ ಹೇಳ್ತಾ ಇದ್ರು, ಐರಾಡ್ ಅಂತ ನಮ್ಮ ಸಾಫ್ಟ್ವೇರ್ ಇದೆ. ಅದರೊಳಗೆ ಈಗ ಕಳೆದ ಲಾಸ್ಟ್ ಒಂದು 3 ಇಯರ್ಸ್ ಇಂದ ಒಂದು ಆಕ್ಸಿಡೆಂಟ್ ಆದ್ರೆ ಅಲ್ಲಿ ಲ್ಯಾಟಿಟ್ಯೂಡ್, ಲಾಂಗಿಟ್ಯೂಡ್, ಅಲ್ಲಿದು ಫೋಟೋಗ್ರಫಿ, ಅಲ್ಲಿದೊಂದು ವಿಡಿಯೋಗ್ರಫಿ, ಪ್ರತಿಯೊಂದನ್ನು ನಾವು ಅದನ್ನ ಆನ್ಲೈನ್ ಅಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀವಿ. Each and every accident in entire country ಅಂತಲ್ಲಿ, ಬರೀ ಕೇವಲ ನಮ್ಮ ಜಿಲ್ಲೆಗೆ ಅಥವಾ ನಮ್ಮ ರಾಜ್ಯಕ್ಕೆ ಸೀಮಿತ ಆಗಿ ಎಂಟೈರ್ ಕಂಟ್ರಿಲಿ ಅದನ್ನ ಅಪ್ಲೋಡ್ ಮಾಡ್ತಾ ಇದ್ವಿ. ಅವತ್ತಿನ ಬಳಕೆ ಇವತ್ತಿಗೆ ಗೊತ್ತಾಗಲ್ಲ.
ಮುಂದೊಂದಿನ ಆ ಎಲ್ಲವನ್ನು ರೆಕ್ಟಿಫೈ ಮಾಡ್ಬೇಕಾದ್ರೆ ಎಲ್ಲ ಆಕ್ಸಿಡೆಂಟ್ಸ್ಗಳು ಆಗ್ತವೆ, ಯಾಕೆ ಆಗ್ತವೆ ಅಂತೇಳಿ ಕೆಲವು ನಂಬಿಕೆಗಳು ಇರ್ತವೆ. ಸ್ವಲ್ಪ ನೀವು ವಿಡಿಯೋ ಆಫ್ ಮಾಡಿದ್ರೆ ಸ್ವಲ್ಪ ಹೇಳ್ತೀನಿ.
ಇಂಡಿಕೇಶನ್ ಏನಂದ್ರೆ ನೀರು ಹಾಕಬಾರ್ದು ಅನ್ನೋದಕ್ಕೆ ಅಬ್ಡಮಿನಲ್ ಟ್ರಾಮಾ ಮತ್ತೆ ಚೆಸ್ಟ್ ಟ್ರಾಮಾ ಆಗಿತ್ತಂದ್ರೆ ಕೂಡ ಓರಲಿ ಏನು ಕೊಡಕ್ ಬರಲ್ಲ. ಸೊ ಅದನ್ನ ಸ್ವಲ್ಪ ಕಷ್ಟ ನೀವು ನೋಡಿ ಡಿಸೈಡ್ ಮಾಡೋದು. ಯಾಕಂದ್ರೆ ಕೆಲವು ಸಲ ಮಿಸ್ ಆಗ್ಬಿಡುತ್ತೆ. ಯಾಕಂದ್ರೆ ಬಟ್ಟೆ ಎಲ್ಲ ಹಾಕಿರೋದ್ರಿಂದ ಕವರ್ ಅಪ್ ಇದ್ದರೆ ಗೊತ್ತಾಗಲ್ಲ. ಬಟ್ ಮನುಷ್ಯ ಅವನು ಕಾನ್ಶಿಯಸ್ ಓರಿಯೆಂಟೆಡ್ ಇದ್ದು, ನಾನು ಎಲ್ಲಿದ್ದೀನಿ, ಏನು, ನನಗೆ ಸ್ವಲ್ಪ ನೀರು ಕೊಡ್ರಿ ಅಂತ ಕೇಳಿದ್ರೆ ಡೆಫಿನೆಟ್ ಆಗಿ ನೀವು ನೀರು ಕೊಡ್ಬೋದು. ಬಟ್ ಎಚ್ಚರ ಇಲ್ಲಾರ್ದವನಿಗೆ, ಅರೆ ಎಚ್ಚರ ಇರೋನಿಗೆ, ಅಂದ್ರೆ ಇನ್ ಬಿಟ್ವೀನ್, ಈಗ ಅವನು ಪೂರ್ತಿ ಎಚ್ಚರನೂ ಇರಲ್ಲ, ಇರಲ್ಲ, ಅಂಥವ್ರಿಗೆ ನೀವು ನೀರು ಹಾಕಿದ್ರೆ ನೀವು ಡೆಫಿನೆಟ್ಲಿ ಅವನಿಗೆ ಡ್ಯಾಮೇಜ್ ಮಾಡ್ತಿದ್ದೀರ ಅಂತ ಅರ್ಥ.
ಇದು ತುಂಬಾ ಸಲ ಆಗುತ್ತೆ ಡಾಕ್ಟರ್.
ಹೌದು ಸರ್, ಟ್ರೆಡಿಷನ್ ನೀರು ಹಾಕ್ಬಿಡೋದು.
ನಮ್ಮಲ್ಲಿ ಒಂದು ಟ್ರೆಡಿಷನ್, ನಂಬಿಕೆಗಳು. ಈಗ ಹಾವು ಕಚ್ಚಿದ್ರೆ ಹಗ್ಗ ಕಟ್ಟೋದು.
ನಮ್ಮ ಮಾಧ್ಯಮ ಮಿತ್ರರೇ, ಈ ಒಂದು ದಿನ ನಾವು ರಸ್ತೆ ಸುರಕ್ಷತಾ ಮಾಸಾಚರಣೆ ಅಂತೇಳಿ ಪ್ರತಿ ವರ್ಷ ಆಚರಣೆ ಮಾಡ್ತೀವಿ. ರಸ್ತೆ ಸುರಕ್ಷತಾ ಮಾಸಾಚರಣೆಯ ಉದ್ದೇಶ ಇಷ್ಟೇ, ಜಿಲ್ಲೆಯಲ್ಲಿ ಪ್ರತಿ ವರ್ಷ ನಾವು ಒಂದು 10% ಅಷ್ಟು ಅಪಘಾತಗಳ ಒಂದು ಪ್ರಮಾಣವನ್ನು ಕಡಿಮೆ ಮಾಡುವ ನಿಟ್ಟಿನಲ್ಲಿ ಎಲ್ಲ ಸ್ಟೇಕ್ ಹೋಲ್ಡರ್ಸ್ ನಾವೇನು ಸೇರಿದ್ದೀವಿ ಎಲ್ಲರೂ ಕೆಲಸ ಮಾಡಬೇಕಾಗತ್ತೆ. ನಿನ್ನೆ ಒಂದು ದಿನ ನಾವು ಹಿಟ್ ಅಂಡ್ ರನ್ ಕೇಸ್ ಮೀಟಿಂಗಲ್ಲಿ SP sir, DC sir ನಾವೆಲ್ಲ ಮಾತಾಡ್ತಿರ್ಬೇಕಾದ್ರೆ ಕಂಪೇರ್ ಟು 2022, 23, 24 ಸಾಹೇಬರು ಬಂದಿದ್ದರಿಂದ I should say that ಸುಮಾರು 15ರಿಂದ 20% ನಮ್ಮ ಅಪಘಾತಗಳ ಪ್ರಮಾಣ ಮತ್ತು ಈ ಸಾವು ನೋವಿನ ಪ್ರಮಾಣ ಕೂಡ ಕಡಿಮೆ ಆಗಿದೆ. ಸೊ ನಾವೇನು ಈ ರಸ್ತೆ ಸುರಕ್ಷತಾ ಸಮಿತಿ ಸಭೆಗಳನ್ನು ಮಾಡ್ತಿರ್ತೀವಿ ಮತ್ತೆ ಈ ಅವೇರ್ನೆಸ್ ಕಾರ್ಯಕ್ರಮಗಳನ್ನು ಮಾಡ್ತಿರ್ತೀವಿ, ಅದು ಒಂದು ಎಲ್ಲ ಒಂದ್ ಕಡೆ ಅದು ಇಂಪ್ಯಾಕ್ಟ್ ಆಗಿದೆ ಅಂತ ನಾವು ಹೇಳ್ಬೋದು. ಯಾಕಂದ್ರೆ ಸಾಹೇಬ್ ಹೇಳ್ದಂಗೆ 6 ಬ್ಲಾಕ್ ಸ್ಪಾಟ್ ಇದ್ದದ್ದು 1 ಬ್ಲಾಕ್ ಸ್ಪಾಟ್ ಆಗಿದೆ. ಅದೇ ರೀತಿ ನಾವು ಪ್ರತಿಯೊಂದು ಮೀಟಿಂಗ್ ಅಲ್ಲಿ ಈ ರೋಡ್ ಸೇಫ್ಟಿ ಮೆಜರ್ಸ್ ಏನೇನು ತಗೋಬೇಕು, ರಸ್ತೆ ಸುರಕ್ಷತಾ ಕ್ರಮಗಳನ್ನು ಎಲ್ಲೆಲ್ಲಿ ಏನೇನು ಸುಧಾರಣೆ ಮಾಡ್ಬೇಕಂತೇಳಿ SP ಸಾಹೇಬರು ಪ್ರತಿಯೊಂದು ಮೀಟಿಂಗ್ ಅಲ್ಲಿ ಪಾಯಿಂಟ್ ಔಟ್ ಮಾಡಿ ಅಂತ ಒಂದು ಕ್ರಮಗಳನ್ನ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಈ ಒಂದು ರಸ್ತೆ ಅಪಘಾತಗಳ ಪ್ರಮಾಣವನ್ನು ಕೂಡ ಕಡಿಮೆ ಆಗಿದೆ. ಆಮೇಲೆ ಈ ಒಂದು ದಿನ ನಾವು ಗುಡ್ ಸ್ಯಾಮರಿಟನ್ ಗಳಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು SP ಸಾಹೇಬರ ಒಂದು ನೇತೃತ್ವದಲ್ಲಿ ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಇಷ್ಟೇ, 2021ರಲ್ಲಿ ಈ ಒಂದು ಕಾನೂನನ್ನ ಜಾರಿಗೆ ಬರುತ್ತೆ. ಈ ಒಂದು ರಸ್ತೆ ಅಪಘಾತಗಳಲ್ಲಿ ಗಾಯಾಳುಗಳಿಗೆ ನೆರವಾಗುವಂತ ನಿಟ್ಟಿನಲ್ಲಿ ಯಾರ್ಯಾರು ನೆರವಾಗ್ತಾರೆ ಅವರಿಗೆ ಒಂದು ಮೋಟಿವೇಟ್ ಮತ್ತು ಅವರಿಗೆ ಒಂದು ಉತ್ಸಾಹ ತುಂಬುವ ನಿಟ್ಟಿನಲ್ಲಿ ಒಂದು 5,000 ರೂಪಾಯಿಯನ್ನು ನಾವು ಸಹಾಯಧನವನ್ನು ನೀಡುವ ಮುಖಾಂತರ ಈ ಒಂದು ರಸ್ತೆ ಅಪಘಾತಗಳಾಗ್ತಿರ್ತವೆ. ಅಂತ ರಸ್ತೆ ಅಪಘಾತಗಳ ಸಮಯದಲ್ಲಿ ಸಾಹೇಬ್ರು ಹೇಳ್ದಂಗೆ ಗೋಲ್ಡನ್ ಅವರ್ ಅಂತ ಇರುತ್ತೆ. ಆ ಗೋಲ್ಡನ್ ಅವರ್ ಅಲ್ಲಿ ಏನಾದರೂ ಅಪಘಾತ ಒಂದು ಗಾಯಾಳುಗಳಿಗೆ ನೆರವಾಗಿದೆ ಆದ್ಮೇಲೆ ಅಂತ ಇನ್ನೋಸೆಂಟ್ ಲೈಫ್ಗಳನ್ನು ನಾವು ಸೇವ್ ಮಾಡ್ತೀವಿ. ಯಾಕಂದ್ರೆ ಟ್ರೀಟ್ಮೆಂಟ್ ಎಮರ್ಜೆನ್ಸಿ ಕೇರ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಪೋಸ್ಟ್ ಆಕ್ಸಿಡೆಂಟ್ ಏನ್ ಮೆಜರ್ಸ್ ತಗೋಬೇಕಾಗತ್ತೆ ಅಂಥವರಿಗೆ. ಈಗ ನಾವು ಅದೇ ಡಿಸ್ಕಷನ್ ಮಾಡ್ತಿದ್ವಿ, ಈ ಒಂದು ರಸ್ತೆ ಅಪಘಾತಗಳಲ್ಲಿ ನೆರವಾಗುವಂಥವ್ರು ಆಂಟಿಸಿಡೆಂಟ್ಸ್ ಆಗಲಿ, ಪೊಲೀಸವರಾಗ್ಲಿ, ಆಮೇಲೆ ಹೆಲ್ತ್ ಡಿಪಾರ್ಟ್ಮೆಂಟ್ ಆಗಲಿ, ಯಾರು ಕೂಡ ಕೇಳುವಂಗಿಲ್ಲ ಮತ್ತು ಅವರು ಕೋರ್ಟ್ ಕಚೇರಿಗಳನ್ನು ಅಲೆಯುವಂತಹ ಪರಿಸ್ಥಿತಿನೂ ಇಲ್ಲ ಈಗ. ಅಂತ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರನೂ ಕೂಡ ಯೋಜನೆಯನ್ನ ಹಾಕೊಂಡಿದೆ. ಅಂಥವರಿಗೆ ಒಂದು ಸನ್ಮಾನ ಕಾರ್ಯಕ್ರಮನ ಹಮ್ಮಿಕೊಂಡಿರೋದು ಒಂದು ಶುಭ ಇದು. ಅದರ ಜೊತೆಗೆ ಪ್ರಾದೇಶಿಕ ಸಾರಿಗೆ ಇಲಾಖೆ, ಪೊಲೀಸ್ ಇಲಾಖೆ ಮತ್ತು ಎಲ್ಲ ಸಹಯೋಗ ಡಿಪಾರ್ಟ್ಮೆಂಟ್ಗಳ ಜೊತೆಗೆ ನಾವೇನಿದ್ದೇವೆ, ಆಕ್ಸಿಡೆಂಟ್ ಜಾಯಿಂಟ್ ಇನ್ಸ್ಪೆಕ್ಷನ್ ಅನ್ನ ಮಾಡ್ತೇವೆ. ಅದರ ಜೊತೆಗೆ ಇಂಟಿಗ್ರೇಟೆಡ್ ರೋಡ್ ಆಕ್ಸಿಡೆಂಟ್ ಡಾಟಾಬೇಸ್ ಅಂತ ಆಗಿದೆ. ಮುಂಚೆ ಏನಿತ್ತು, ಮ್ಯಾನುವಲ್ ವರ್ಕ್ ಇರ್ತಿತ್ತು. ಇವಾಗೆಲ್ಲ ಕೂಡ ಆನ್ಲೈನ್ ಅಲ್ಲಿ ನಾವು ವಿಜುವಲೈಸ್ ಮಾಡ್ಬೋದು, ಯಾವ ಒಂದು ಸ್ಥಳದಲ್ಲಿ ಅಪಘಾತ ಆಗಿದೆ, ಎಷ್ಟು ಅಪಘಾತ ಆಗಿದೆ ಮತ್ತೆ ಯಾವ ಸ್ಟ್ರೆಚ್ ಅಲ್ಲಿ ಆಗಿದೆ, ಆಮೇಲೆ ಅದಕ್ಕೆ ಮೆಕ್ಯಾನಿಕಲ್ ಡಿಫೆಕ್ಟ್ಸ್ ಏನು, ಆಮೇಲೆ ರೋಡ್ ಇಂಜಿನಿಯರಿಂಗ್ ಡಿಫೆಕ್ಟ್ಸ್ ಏನಾಗಿದೆ ಅಂತ ಎಲ್ಲ ಸ್ಟೇಕ್ ಹೋಲ್ಡಿಂಗ್ ಡಿಪಾರ್ಟ್ಮೆಂಟ್ಸ್ ನಾವೇನಿದೆ ಆನ್ಲೈನ್ ಅಲ್ಲೇ ಅದನ್ನ ನಾವು ಪ್ರೊಸೀಜರ್ ಅಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ಡಾಟಾ ಎಂಟ್ರಿ ಆಗಿಬಿಟ್ಟು ಎಲ್ಲಾ ಇಲಾಖೆಗಳಿಂದ ಇನ್ಸ್ಪೆಕ್ಷನ್ಸ್ ಆಗಿ ಮತ್ತೆ ಅದಕ್ಕೆ ರಿಮಿಡಿಯಲ್ ಮೆಜರ್ಸ್ ನಾವು ಏನೇನು ತಗೋಬೇಕಾಗತ್ತೆ. Compared to all other districts ನಮ್ಮ ಒಂದು ಜಿಲ್ಲೆಯಲ್ಲಿ ಈ ಒಂದು ಐರಾಡ್ ಕೇಸಸ್ ಅಲ್ಲಿ ಅಪ್ಡೇಟ್ ಮಾಡುವಂತದ್ದು ನಮ್ದು ಸುಮಾರು ಒಂದು ಎರಡು ಕೇಸ್ ಇದೆ. ಕಂಪೇರ್ ಟು ಅದರ್ ಡಿಸ್ಟ್ರಿಕ್ಟ್ಸ್ ಸುಮಾರು 300ರಿಂದ 500ರವರೆಗೂ ಕೇಸಸ್ ಪೆಂಡೆನ್ಸಿ ಇದೆ. ಬಟ್ ನಮ್ಮ ಜಿಲ್ಲೆಯಲ್ಲಿ ಐರಾಡ್ ಕೇಸಸ್ ಸುಮಾರು ಒಂದರಿಂದ ಎರಡು ಅಷ್ಟೇ ಅಂತ ನಾನು ಅನ್ಕೊಂಡಿದ್ದೆ. ಮೊನ್ನೆ ಎಲ್ಲ ಕ್ಲಿಯರ್ ಮಾಡಿದ್ದೀವಿ ಸರ್. ಸೊ ಪೆಂಡೆನ್ಸಿನೂ ಕೂಡ ನಾವು ಕ್ಲಿಯರ್ ಮಾಡಿದ್ದೀವಿ. ಆಮೇಲೆ ಈ ರೋಡ್ ಆಕ್ಸಿಡೆಂಟ್ ಡಾಟಾ ಬೇಸ್ ಏನ್ ಮಾಡೋದಂದ್ರೆ ವಿಜುವಲೈಸ್ ಮಾಡ್ಬೋದು ನಾವು. ಈ ಒಂದು ಡಾಟಾ ಸ್ಟೋರೇಜ್ ಅಂತ ಇರುತ್ತೆ. ಎಲ್ಲ ನಮ್ಮ ಥ್ರೂಔಟ್ ಇಂಡಿಯಾ ಯಾವ್ಯಾವ ಒಂದು ಸ್ಪಾಟ್ಗಳಲ್ಲಿ ಯಾವ ಅಪಘಾತ ಆಗ್ತಿದೆ, ಆಮೇಲೆ ಇಂಜುರೀಸ್ ಏನೇನು ಆಗ್ತಿದೆ, ಆಮೇಲೆ ಎಲ್ಲಾನು ಕೂಡ ಆನ್ಲೈನ್ ಅಲ್ಲೇ ನಾವು ವ್ಯೂ ಮಾಡ್ಬೋದು. Accordingly we can take all remedial measures ಅಂತ ಹೇಳ್ಬೋದು. ಅದರ ಜೊತೆಗೆ ನಿನ್ನೆ ಸಾಹೇಬ್ ಹೇಳ್ತಿದ್ರು, ಸುಮಾರು 53,000 ಕೇಸ್ಗಳನ್ನ ಪೊಲೀಸ್ ಇಲಾಖೆ ವತಿಯಿಂದ ಆಗಿದೆ. ಸುಮಾರು 7,000ರಷ್ಟು ಕೇಸ್ಗಳನ್ನು ನಾವು ಹಾಕಿದ್ದೀವಿ. ಯಾಕಂದ್ರೆ enforcement is also part of the road safety ಅಂತ ನಾವು ಹೇಳ್ಬೋದು. ನಾವು ಎಜುಕೇಟ್ ಕೂಡ ಮಾಡ್ತೀವಿ, ಅದರ ಜೊತೆಗೆ ಎನ್ಫೋರ್ಸ್ಮೆಂಟ್ ಕೂಡ ಮಾಡ್ತೀವಿ. ಯಾಕಂದ್ರೆ ಎಜುಕೇಟ್ ಮಾಡ್ತೀವಿ, ಮತ್ತೆ ಅದನ್ನ ಅವರು ಫಾಲೋ ಮಾಡಲಿಲ್ಲ ಅಂದ್ರೆ we have to take action against all those who are doing mistakes on the road. ಅದರ ಜೊತೆಗೆ ನಾವು ಜಾಯಿಂಟ್ ಇನ್ಸ್ಪೆಕ್ಷನ್ ಅನ್ನು ಕೂಡ ಮಾಡಿ ಸುಮಾರಷ್ಟು ಈ ಸ್ಕೂಲ್ ಬಸ್ಗಳದ್ದು ಒಂದೇನಿದೆ, ಎಕ್ಸಸ್ ಪ್ಯಾಸೆಂಜರ್ಸ್, ಎಕ್ಸಸ್ ಸ್ಟೂಡೆಂಟ್ಸ್ ಅನ್ನ ಹಾಕೋದಾಗಿರ್ಬೋದು, ಆಮೇಲೆ ಅಪಾಯಕಾರಿ ರೀತಿಯಲ್ಲಿ ಈ ಸ್ಟೂಡೆಂಟ್ಸ್ಗಳನ್ನು ಸಾಗಿಸೋದಾಗಿರ್ಬೋದು, ಅಂಥವು ಕೂಡ ನಾವು ಜಾಯಿಂಟ್ ಟ್ರಾಫಿಕ್ ಅವ್ರ ಜೊತೆನೂ ಕೂಡ ಕೇಸಸ್ ಹಾಕ್ತಿದೀವಿ. So we are taking all remedial measures ಏನೇನು ತಗೋಬಹುದು, ಪ್ರಿಕಾಷನರಿ ಮೆಜರ್ಸ್ ಏನೇನು ತಗೋಬಹುದು. ಆಮೇಲೆ ರೋಡ್ ಸೇಫ್ಟಿ ಮೀಟಿಂಗ್ ಅಲ್ಲೂ ಕೂಡ ನಾವು ಏನೇನು ಆಕ್ಷನ್ಸ್ ತಗೋಬೇಕು ಅದನ್ನು ತಗೊಂತೀವಿ. ಮುಂದಿನ ದಿನಗಳಲ್ಲೂ ಕೂಡ ತುಂಬಾ ಎಫೆಕ್ಟಿವ್ ಆಗಿ ಈ ಒಂದು ರೋಡ್ ಸೇಫ್ಟಿ ಕಾರ್ಯಕ್ರಮಗಳನ್ನ ಮಾಡ್ತೀವಿ. ಆಮೇಲೆ ಪ್ರಾದೇಶಿಕ ಸಾರಿಗೆ ಕಚೇರಿ ವತಿಯಿಂದ ಆಗಿರ್ಬೋದು, ಪೊಲೀಸ್ ಇಲಾಖೆ ಸಹಯೋಗದೊಂದಿಗೆ ಎಲ್ಲವೂ ಕೂಡ ಈ ಒಂದು ರಸ್ತೆ ಸುರಕ್ಷತಾ ಕಾರ್ಯಕ್ರಮಗಳನ್ನ ಮಾಡ್ತೀವಿ. ಅದರ ಜೊತೆಗೆ ನಾನು ಇನ್ನೊಂದು ವರ್ಡ್ ಪಾಯಿಂಟ್ ಔಟ್, ನಾನು ಇನ್ನೊಂದು ವರ್ಡ್ ಏನ್ ಹೇಳ್ಬೋದು ಅಂದ್ರೆ, ಈ ಒಂದು main cause of accidents in ರಸ್ತೆಯಲ್ಲಿ ಅಪಘಾತ ಆಗಲಿಕ್ಕೆ ಮೇಜರ್ ಕಾರಣ ಏನಂದ್ರೆ ಓವರ್ ಸ್ಪೀಡಿಂಗ್. ಓವರ್ ಸ್ಪೀಡಿಂಗ್ ಜೊತೆಗೆ ಈ ವಿತೌಟ್ ವೇರಿಂಗ್ ಹೆಲ್ಮೆಟ್ಸ್, ಆಮೇಲೆ ಮೊಬೈಲ್ಸ್, ಅನ್ಸೇಫ್ ಡ್ರೈವಿಂಗ್, ಆಮೇಲೆ ರಾಂಗ್ ಸೈಡ್ ಡ್ರೈವಿಂಗ್ ಆಗಿರ್ಬೋದು, overtaking also one of the majors. ನಾನು ನಿನ್ನೆ ಒಂದೆಲ್ಲ ಒಂದು ಆರ್ಟಿಕಲ್ ಓದ್ತಿದ್ದೆ, ನಾವು ತಾಯಿಯ ಗರ್ಭದಲ್ಲಿ ಸುಮಾರು 9 ತಿಂಗಳ ಕಾಲ ನಾವು ವೇಟ್ ಮಾಡ್ತೀವಿ to coming to this earth. ಅದರ ಜೊತೆಗೆ ಶಾಲೆಗೆ ಹೋಗ್ಲಿಕ್ಕೆ 3ರಿಂದ 6 ವರ್ಷ ವೇಟ್ ಮಾಡ್ತೀವಿ. ಅದೇ ರೀತಿ ನಾವು ಡ್ರೈವಿಂಗ್ ಲೈಸೆನ್ಸ್ ತಗೊಳ್ಳಿಕ್ಕೆ 18 ಇಯರ್ಸ್ ತಗೊಂತೀವಿ, ಮದುವೆ ಆಗ್ಲಿಕ್ಕೆ 21 ಇಯರ್ಸ್, ಎಲ್ಲವನ್ನೂ ಕೂಡ ಕಡ್ಡಾಯ ಮಾಡಿದ್ವಿ. ಅದೇ ನಮಗೆ ಈ ಓವರ್ಟೇಕಿಂಗ್ ಮಾಡಲಿಕ್ಕೆ ನಮ್ಗೆ ಒಂದು 10 ಸೆಕೆಂಡ್ ಅಷ್ಟು ಪೇಷನ್ಸ್ ಇಲ್ಲ. ಆಮೇಲೆ 10 ನಿಮಿಷದಷ್ಟು ನಮ್ಗೆ ಪೇಷನ್ಸ್ ಇಲ್ಲ to reach the destination. So major cause of accidents in these days is over speeding. ಸುಮಾರಷ್ಟು ಅಪಘಾತಗಳು ನ್ಯಾಷನಲ್ ಹೈವೇಸ್ ಅಲ್ಲಿ ಆಗಿದೆ. ಆಮೇಲೆ ನ್ಯಾಷನಲ್ ಹೈವೇಸ್ ಅಲ್ಲಿ ಆಗುವಂತ ಅಪಘಾತಗಳ ಪ್ರಮಾಣ ಶೇಕಡ 70ರಿಂದ 80% ಇದೆ compare to all other region. ನಾವು ಅದೇ ಡಿಸ್ಕಷನ್ಸ್ ಇತ್ತು ನಿನ್ನೆ. ಆಮೇಲೆ ಸುಮಾರಷ್ಟು ಹಿಟ್ ಅಂಡ್ ರನ್ ಕೇಸ್ ಆಗಿರೋದು ನ್ಯಾಷನಲ್ ಹೈವೇಗಳಲ್ಲಿ. ಆ ಕಾರಣಕ್ಕಾಗಿ ಓವರ್ ಸ್ಪೀಡಿಂಗ್ ಆಗಿ SP Saheb last meeting ಅಲ್ಲಿ ಓವರ್ ಸ್ಪೀಡಿಂಗ್ ಗನ್ನನ್ನು ಕೂಡ ಡಿಟೆಕ್ಟ್ ಮಾಡ್ಲಿಕ್ಕೆ ಅದನ್ನು ಕೂಡ ತರಿಸಿದ್ದೀವಿ. ಆಮೇಲೆ ಡ್ರಿಂಕ್ ಅಂಡ್ ಡ್ರೈವ್ ಕೂಡ ನಾವು ಜಾಯಿಂಟ್ ಆಗಿ ಮಾಡಿದ್ದೀವಿ. ಸಾಕಷ್ಟು ನಾವು ಈ ತರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಸುಮಾರಷ್ಟು ಅಪಘಾತಗಳನ್ನು ಕಡಿಮೆ ಮಾಡಿದ್ವಿ. ಮುಂದಿನ ದಿನಗಳಲ್ಲೂ ಕೂಡ as per Supreme Court committee guidelines ಶೇಕಡ 10ರಷ್ಟು ಪ್ರಮಾಣ ಮಾಡಬೇಕಂತಿದೆ. We want to achieve more than that. ಅದರ ಜೊತೆಗೆ ಎಲ್ಲ ಸ್ಟೇಟ್.